ಮಹಾತ್ಮ ಗಾಂಧೀಜಿ ಕಂಡ ಗ್ರಾಮ ಸ್ವರಾಜ್ ಪರಿಕಲ್ಪನೆಯಂತೆ ಸ್ವಚ್ಛತೆ ಮತ್ತು ನೈರ್ಮಲ್ಯಕ್ಕೆ ಹೆಚ್ಚು ಆದ್ಯತೆ ನೀಡಿ ಶಿರಾ ತಾಲೂಕಿನ ಎಮ್ಮೇರಹಳ್ಳಿ ತಾಂಡದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಡಿ ನೂತನ ಶೌಚಾಲಯ ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡುವ ಮೂಲಕ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತನೇ ಜನ್ಮ ಜಯಂತಿಯನ್ನು ಆಚರಣೆ ಮಾಡಿದ ಯಲಿಯೂರು ಗ್ರಾಮ ಪಂಚಾಯಿತಿ. ಯಲಿಯೂರು ಗ್ರಾಮ ಪಂಚಾಯಿತಿ ಭಾಗ್ಯಮ್ಮ ರಂಗನಾಥ್, ಉಪಾಧ್ಯಕ್ಷರಾದ ರಾಮಚಂದ್ರಪ್ಪ, ಪಿಡಿಒ ಜುಂಜೇಗೌಡ, ಸದಸ್ಯರಾದ ವೈಟಿ ನವೀನ್, ಸತೀಶ್ ಕುಮಾರ್, ಆಶಾ ಲೋಹಿತ್, ಲಕ್ಕಮ್ಮ, ಗಂಗಣ್ಣ, ರಾಮಣ್ಣ, ನಾಗವೇಣಿ ವೆಂಕಟರಾಮ್, ಸುಷ್ಮಾ ಮೋಹನ್, ಸಿದ್ದಗಂಗಮ್ಮ ಶ್ರೀನಿವಾಸ್, ಪುನೀತ್ ಕುಮಾರ್, ಶಿವಣ್ಣ, ರಾಜಮ್ಮ, ಗಂಗಮ್ಮ, ಹನುಮಂತಣ್ಣ, ಅಭಿಯಂತರರ ನವೀನ್, ಕಾರ್ಯದರ್ಶಿ ನಾಗರಾಜು, ಲೆಕ್ಕ ಸಹಾಯ ಅಧಿಕಾರಿ ವೆಂಕಟರಾಮ್, ಕಿಟ್ಟಪ್ಪ, ಪ್ರಕಾಶ್, ಯಲಿಯೂರು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಇಂದು ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂತಹ ಒಬ್ಬ ಮಹಾನ್ ಹುತಾತ್ಮ ಆ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಗಾಂಧಿ ಜಯಂತಿಯ ಒಂದು ಪ್ರಯುಕ್ತ ಇವತ್ತೇ ನಮ್ಮ ಯಲಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಮ್ಮೇರಹಳ್ಳಿ ತಾಂಡ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಈ ಆವರಣದಲ್ಲಿ ನೂತನವಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ನಿರ್ಮಿಸಿರ್ತಕ್ಕಂತಹ ಒಂದು ಶೌಚಾಲಯ, ಸುಂದರ ಸುಸಜ್ಜಿತ ಶೌಚಾಲಯದ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಭಾಗ್ಯಮ್ಮ ರಂಗನಾಥ್ ಅವರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಈ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಶಾಲಾ ಮಕ್ಕಳು ಎಲ್ಲರೂ ಈ ಒಂದು ಆ, ಶುಭ ಸಂದರ್ಭದಲ್ಲಿ ಹಾಜರಾಗಿದ್ದೀರಾ.